ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಿ. ನೀವು ಲೈಕ್ ಮಾಡೋದ್ರಿಂದ ನನಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ವಿಡಿಯೋ ವೈರಲ್ ಆಗೋದಕ್ಕೆ. ಹಂಗಾಗಿ ಹೇಳ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ 8 ಗಂಟೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಎದ್ದು ನಾನು ಅರ್ಧ ಲೀಟ್ರ್ ಆಗೋಷ್ಟು ಬಿಸಿ ನೀರನ್ನ ಕುಡ್ದಿದ್ದೀನಿ. ಹಾಗೆ ಕಾಫಿ ಸಹ ತೊಗೊಂಡಿದ್ದೆ. ಈಗ 8 ಗಂಟೆಗೆ. ಈಗ ಮಹತ್ ಸ್ಕೂಲ್ಗೆ ಹೋದ. ಮಹತ್ಗೆ ಸ್ವಲ್ಪ ದೋಸೆ ಮಾಡಿಕೊಟ್ಟಿದ್ದೆ. ಹಾಗೆ ನಮ್ಮ ಮನೆಯವ್ರಿಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಬದನೆಕಾಯಿ ಸಾಂಬಾರಿತ್ತು. ಅವರು ನನಗೆ ದೋಸೆ ಬೇಡ, ಮುದ್ದೆ ಮಾಡಿಕೊಡು ಅಂತ ಹೇಳಿದರು. ಹಂಗಾಗಿ ಅವ್ರಿಗೆ ಮುದ್ದೆಗೆ ಇಟ್ಟಿದ್ದೀನಿ. ಇತ್ತೀಚೆಗೆ ಬೆಳಗ್ಗೆ ಟೈಮು ನಾನು ತಿಂಡಿ ತಿನ್ನೋದಿಲ್ಲ, ಹಂಗಾಗಿ ಮುದ್ದೆ ಮಾಡೋದು ಕಡಿಮೆನೇ ಆಯ್ತು ಅಂತಲೇ ಹೇಳ್ಬೋದು. ನಮ್ಮ ಮನೆಗೆ ರೆಗ್ಯುಲರಾಗಿ ನಮ್ಮ ಮನೆಗೆ ಮುಂಚೆ ಎಲ್ಲನ ಮುದ್ದೆನೇ ಮಾಡ್ತಾಯಿದ್ದಿದ್ದು. ವಾರಕ್ಕೆ ಒಂದು 3 ಸಲ ಆದರೂ ಬೆಳಗ್ಗೆ ಟೈಮ್ ಮುದ್ದೆ ಮಾಡ್ತಾಯಿದ್ವಿ. ಈಗ ಮಧ್ಯಾಹ್ನ ಮಾಡೋ ಥರ ಆಗಿದೆ. ಆವಾಗ ನಾನು ಬೆಳಗ್ಗೆನೇ ಊಟ ಮಾಡ್ತಾಯಿದ್ದೆ, ಹಂಗಾಗಿ ಮುದ್ದೆ ಮಾಡ್ತಾಯಿದ್ದೆ. ಈಗ ನಮ್ಮ ಮನೆಯವರೊಬ್ಬರೇ ಊಟ ಮಾಡೋದ್ರಿಂದ ಅವರು ಮಧ್ಯಾಹ್ನನೇ ಮಾಡಮ್ಮ, ಇನ್ನೇನು ಬೆಳಗ್ಗೆ ಒಬ್ಬನಿಗೋಸ್ಕರ ಇನ್ನೇನು ಮಾಡ್ತೀಯ ಅಂತಾರೆ. ಹಾಗಾಗಿ ಇತ್ತೀಚೆಗೆ ಮಾಡೋದು ಕಡಿಮೆ ಆಯಿತು. ಇವತ್ತು ಎಣ್ಗಾಯಿ ಸಾಂಬಾರು ತುಂಬಾ ಚೆನ್ನಾಗಿತ್ತು. ನನಗೆ ದೋಸೆ ಬೇಡಮ್ಮ, ನಿನ್ನೆ ಮೊನ್ನೆ ತಿಂದು ಸಾಕಾಗಿದೆ, ನನಗೆ ಮುದ್ದೆ ಮಾಡಿಕೊಡು ಅಂತ ಹೇಳಿದರು. ಹಾಗಾಗಿ ಅವ್ರಿಗೆ ಒಂದೇ ಒಂದು ಮುದ್ದೆ ಮಾಡಿಕೊಟ್ಟೆ. ನನಗೆ ತಿಂಡಿಗಾದರೆ ಸೌತೆಕಾಯಿ ತೊಗೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೂ ಸ್ವಲ್ಪ ಸೌತೆಕಾಯಿ ಕೊಟ್ಟು ಒಂದು ಮುದ್ದೆ ಸಾಂಬಾರು ಹಾಕಿ ಇಟ್ಟಿದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೇ ಪೂಜೆ ಮಾಡಿಬಿಟ್ಟು ಈಗ ತಿಂಡಿ ಈ ಥರ ಸೌತೆಕಾಯಿನ ತೊಗೊಳ್ತಾ ಇದ್ದೀನಿ. ಪ್ರತೀಕ್ ಮಲ್ಕೊಂಡಿದ್ದಾನೆ, ಹಂಗಾಗಿ ಮನೆಯೆಲ್ಲ ಸೈಲೆಂಟಾಗಿದೆ. ಈಗ ಸೌತೆಕಾಯಿ ಎಲ್ಲ ತಿಂದಾದಮೇಲೆ ಮಧ್ಯಾಹ್ನ ಆವಾಗಲೇ ಒಂದು 11:30 12 ಗಂಟೆ ಆಗಿತ್ತು. ಈಗ ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕಾದ್ರೆ ಫ್ರಿಜ್ಜಲ್ಲಿ ಅಕ್ಷಯ ಕಲ್ಪ ಅವ್ರದ್ದು ಸ್ವಲ್ಪ ಬೆಂಡೆಕಾಯಿ ಇತ್ತು, ಅದನ್ನ ತೊಗೊಂಡಿದ್ನಿ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು. ನೋಡಿ, ಅಕ್ಷಯ ಕಲ್ಪದು ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡ್ತಾರೆ ಅಂದರೆ ಈ ಪ್ಯಾಕಿಂಗ್ ನೋಡೇ ತೊಗೋಬೇಕು, ಅಷ್ಟು ಚೆನ್ನಾಗಿ ಪ್ಯಾಕಿಂಗ್ ಅನ್ನೋದು ಮಾಡ್ತಾರೆ. ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡ್ತಾರೆ. ಒಂದು 4-5 ಎಲೆನ ಹಾಕ್ಬಿಟ್ಟು ಪ್ಯಾಕಿಂಗ್ ಮಾಡ್ತಾರೆ. ಫ್ರೆಶ್ ಆಗಿರುತ್ತೆ ತರಕಾರಿ. ನಮಗೆ ಈ 1/4 kg ಎಲ್ಲ ಆಗಲ್ಲ ಸಾಂಬಾರು ಮಾಡೋದಕ್ಕೆ. ಹಂಗಾಗಿ ನಾನು ಇನ್ನೊಂದು ಸ್ವಲ್ಪ ಮೊನ್ನೆನೇ ತಂದಿದ್ದೆ ಬೆಂಡೆಕಾಯಿ. ಹಂಗಾಗಿ ಅಕ್ಷಯ ಕಲ್ಪದು ಮತ್ತು ನಾನು ತಂದಿರೋದು ಮಿಕ್ಸ್ ಮಾಡಿ ಸಾಂಬಾರನ್ನ ಮಾಡ್ತೀನಿ. ಈಗ ಮಾಡಬೇಕು, ಹೊಟ್ಟೆ ಹಶ್ವಾಗ್ತಾಯಿತ್ತು, ಏನಾದರೂ ತಿಂದು ಮಾಡೋಣ ಅಂತೇಳ್ಬಿಟ್ಟು. ಈಗ ಮೊನ್ನೆ ಅಕ್ಕರ ಮನೆಯಿಂದ ನಮ್ಮ ಮನೆಯವರು ಮಾವಿನ ಹಣ್ಣು ತೊಗೊಬಂದಿದ್ರಲ್ವ, ಅದು ಇನ್ನೊಂದೆರಡು ಇತ್ತು. ಈಗ ಅದು ಕಟ್ ಮಾಡಿಕೊಂಡು ನಮ್ಮ ಮನೆಯವರು ಸಹ ಬಂದಿದ್ದರು 12 ಗಂಟೆ ಟೈಮಲ್ಲಿ. ಹಂಗಾಗಿ ಅವರು ನಾನು ತಿಂತಾಯಿದ್ವಿ. ಮಹತ್ಗೆ ಕಟ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೀನಿ. ಅವನು ಸ್ಕೂಲಿಂದ ಬಂದಮೇಲೆ ತಿಂತಾನೆ. ಬೆಳಗ್ಗೆ ಸೌತೆಕಾಯಿ ತಿಂದಿರೋದ್ರಿಂದ ಸ್ವಲ್ಪ ಹಶ್ವಾಗ್ತಾಯಿತ್ತು. ಗಂಜಿ ಕುಡ್ದಿದ್ರೆ ಏನೂ ಅನ್ನಿಸ್ತಾ ಇರಲಿಲ್ಲ. ಈಗ ಮಾವಿನಹಣ್ಣೆಲ್ಲ ತಿಂದಮೇಲೆ ಬೆಂಡೆಕಾಯಿನ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಒಂದು ಮೊಳಕೆ ಕಾಳು ಬಸಿದ್ರಲ್ಲಿ ಹಾಕಿದ್ದೀನಿ, ನೀರೆಲ್ಲ ನೀಟಾಗಿ ಬಸ್ಕೊಳ್ಳಿ ಅಂತ. ನೀರೆಲ್ಲ ನೀಟಾಗಿ ಬಸ್ಕೊಂಡಾದಮೇಲೆ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಚೆನ್ನಾಗಿ ಇದನ್ನ ಬೆಂಡೆಕಾಯಿನ ನಾವು ಡ್ರೈ ಮಾಡ್ಕೋಬೇಕು. ಸ್ವಲ್ಪ ನೀರು ನೀರಿತ್ತು ಅಂದರೂ ಬೆಂಡೆಕಾಯಿ ಹುರಿಬೇಕಾದ್ರೆ ಚೆನ್ನಾಗಿರಲ್ಲ, ಎಲ್ಲ ಲೋಳಿ ಲೋಳಿ ಥರ ಆಗುತ್ತೆ. ಹಾಗಾಗಿ ನೀಟಾಗಿ ಕಾಟನ್ ಬಟ್ಟೆಯಲ್ಲಿ ಬೆಂಡೆಕಾಯಿನ ತೊಳೆದಿರೋದನ್ನ ಚೆನ್ನಾಗಿ ಡ್ರೈ ಮಾಡ್ಕೋಬೇಕು. ಈಗ ನೋಡಿ, 1 kg ಬೆಂಡೆಕಾಯಿನ ತೊಗೊಂಡಿದ್ದೀನಿ. ಕರೆಕ್ಟಾಗಿ 1 kg ಇದೆ ಇದು. ಈಗ ಇದನ್ನ ಕಟ್ ಮಾಡಿಕೊಂಡು ಹುರ್ಕೋಬೇಕು. ನಾನು ಸ್ವಲ್ಪ ಬೆಂಡೆಕಾಯಿ ಎಲ್ಲ ಹುರಿದಾದ್ಮೇಲೆ ಒಂದು ಸ್ವಲ್ಪ ಎತ್ತಿಡೋಣ, ನಾಳೆ ಗೊಜ್ಜು ಮಾಡ್ಕೊಳ್ಳೋಣ, ಒಂದು ಟೊಮೊಟೊ ಒಂದು ಬದನೆಕಾಯಿ ಸುಟ್ಬಿಟ್ಟು ಅಂತ ಅಂದ್ಕೊಂಡೆ ಕಟ್ ಮಾಡಬೇಕಾದ್ರೆ. ಮತ್ತು ಫ್ರಿಜ್ಜಲ್ಲಿ ಇಡೋದು ಮರೆಯೋದು ಯಾಕೆ, ಸುಮ್ಮನೆ ಹಾಳಾಗುತ್ತೆ ಅಂತೇಳ್ಬಿಟ್ಟು ಸಾಂಬಾರನ್ನೇ ಮಾಡಿದೆ. ಸಾಂಬಾರಲ್ಲಾದ್ರೂ ಹಾಕಿದರೆ ತಿಂದಾದರೂ ತಿಂತೀವಿ, ಮತ್ತು ಫ್ರಿಜ್ಜಲ್ಲಿ ಇಟ್ಟರೆ ಮರೆಯೋದು ಜಾಸ್ತಿ. ಹಾಗಾಗಿ ಪೂರ್ತಿ ಸಾಂಬಾರೇ ಮಾಡಿದೆ ಹಾಕಿ. ತುಂಬಾ ಚೆನ್ನಾಗಿ ಬಂದಿತ್ತು ಸಾಂಬಾರು ಮಾತ್ರನ. ಈಗ ಪ್ರತೀಕನ್ನ ಅಲ್ಲಿ ಕಟ್ಟೆ ಹಾಕಿದ್ದೀನಿ ದಿವಾನ್ ಕಾಟ್ಗೆ, ಯಾಕಂದರೆ ಇಲ್ಲಿ ಕತ್ತಿ ಹತ್ರ ಕೂರಿಸ್ಕೊಂಡ್ರೆ ಯೂಟ್ಯೂಬ್ನವ್ರದ್ದೊಂದು ಪ್ರಾಬ್ಲಮ್ಮು, ಕಮೆಂಟ್ ಬಾಕ್ಸೇ ಆಫ್ ಮಾಡಿಬಿಡ್ತಾರೆ. ಹಂಗಾಗಿ ಅಲ್ಲಿ ಕಟ್ಟೆ ಹಾಕ್ಬಿಟ್ಟು ಅವ್ನು ಮಾತಾಡಿಸ್ಕೊಂಡು ಈರುಳ್ಳಿನ ಕಟ್ ಬೆಂಡೆಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, 1 kg ಬೆಂಡೆಕಾಯಿ ಕಟ್ ಮಾಡಿ ಬಾಣಲಿಯಲ್ಲಿ ಹಾಕಿದ್ದೀನಿ. ನಮ್ಮ ಮನೆಯವರು ಮತ್ತೆ ಬಂದರು, ಸಾಂಬಾರಿಗೆ ತೆಂಗಿನಕಾಯಿ ಖಾಲಿಯಾಗಿತ್ತು, ಹಂಗಾಗಿ ಕೊಬ್ಬರಿ ಇತ್ತು, ಕೊಬ್ಬರಿನೇ ಸುಲಿದು ಕೊಟ್ಟರು. ಅದನ್ನು ಅವರೇ ತುರ್ಕೊಡ್ತೀನಿ ಕೊಡು ಅಂತೇಳ್ಬಿಟ್ಟು ಪ್ರತೀಕ್ನ ಹತ್ರ ಕೂತ್ಕೊಂಡು ತುರ್ಕೊಡ್ತಾ ಇದ್ದಾರೆ. ಹಾಗಾಗಿ ಫ್ರೆಶ್ ಆಗಿತ್ತು ಕೊಬ್ಬರಿ, ಅದನ್ನ ಒಂದು ಸ್ವಲ್ಪ ತಿಂತಾಯಿದ್ದೀನಿ. ಆ್ಯಕ್ಚುಲಿ ಬೆಲ್ಲ ಮತ್ತು ಕೊಬ್ಬರಿ ತಿಂದರೆ ತುಂಬಾ ಒಳ್ಳೆಯದು. ನಮ್ಮನೆಯಲ್ಲಿ ಹಸಿ ತೆಂಗಿನಕಾಯಿ ಕೊಬ್ಬರಿ ಸುಲಿದಾಗ ಫ್ರೆಶ್ ಆಗಿರುತ್ತಲ್ವ, ಆವಾಗ ಒಂದೊಂದು ಪೀಸ್ ತಿಂತಾ ಇರ್ತೀವಿ. ಈಗ ಬೆಂಡೆಕಾಯಿನ ಸ್ಟವ್ ಮೇಲೆ ಇಟ್ಟಿದ್ನಿ ಬಾಣಲಿಯಲ್ಲಿ ಹಾಕಿ ಹುರಿಯೋದಕ್ಕೆ. ಬೆಂಡೆಕಾಯಿ ಮಾತ್ರ ಚೆನ್ನಾಗಿ ಹುರ್ಕೋಬೇಕು, ಲೋಳಿ ಅಂಶ ಇಲ್ದಂಗೆ. ಬೆಂಡೆಕಾಯಿ ಎಷ್ಟು ಚೆನ್ನಾಗಿ ಹುರ್ಕೊಳ್ತೀವೋ ಸಾಂಬಾರು ಅಷ್ಟು ರುಚಿಯಾಗುತ್ತೆ. ಸ್ವಲ್ಪ ಲೋಳಿ ಇದ್ರೂ ಸಾಂಬಾರು ಟೇಸ್ಟೇ ಹೊರ್ಟೋಗುತ್ತೆ. ಹಾಗಾಗಿ ಬೆಂಡೆಕಾಯಿನ ಚೆನ್ನಾಗಿ ಹುರ್ಕೋಬೇಕು.
ಈಗ ಬೆಂಡೆಕಾಯಿ ಸಾಂಬಾರಿಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಹುರಿದಿರೋಂಥ ಕಡಲೆ ಬೀಜ, ಹಾಗೆ ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು. ಹುಣಸೆಹಣ್ಣು ಹಾಕೋದ್ರಿಂದ ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ. ಬರೀ ಟೊಮೊಟೊ ಹಾಕಿದರೆ ಅಷ್ಟೊಂದು ರುಚಿ ಇರಲ್ಲ. ಒಂದು ಟೊಮೊಟೊ, ಒಂದು ಈರುಳ್ಳಿ, 1.5 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರು, 1 ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿ. ಸಾಂಬಾರು ಪೌಡ್ರು ಖಾಲಿಯಾಗಿದೆ, ಸ್ವಲ್ಪ ಮಾಡ್ಕೋಬೇಕಾಗಿತ್ತು. ಖಾರದ ಪುಡಿ ಜಾಸ್ತಿ ಇತ್ತು ಮನೆಯಲ್ಲಿ, ಹಂಗಾಗಿ ಇದನ್ನೇ ಖಾಲಿ ಮಾಡೋಣ ಅಂತೇಳ್ಬಿಟ್ಟು ಧನಿಯಾ ಪೌಡ್ರು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನಾನು ಯಾವಾಗಲೂ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೆ. ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ತೆಂಗಿನಕಾಯಿ ತುರಿ ಹಾಕಬೇಕು. ಕೊಬ್ಬರಿ ಇತ್ತು, ತುರಿದು ಇಟ್ಟಿದ್ದೀನಿ. ಈಗ ಸ್ವಲ್ಪ ತೆಂಗಿನಕಾಯಿ ಸಿಗೋದು ಕಷ್ಟ ಅಲ್ವ, ತುಂಬ ರೇಟ್ ಆಗಿದೆ. ಹಂಗಾಗಿ ನಾನು ಕೊಬ್ಬರಿನೇ ತುರಿದ್ಬಿಟ್ಟು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ನೋಡಿ, ಈಗ ಈ ಡಬ್ಬಿಯಲ್ಲಿ ಹಾಕಿ ಇಟ್ಕೊಳ್ತೀನಿ ಫ್ರಿಜ್ಜಲ್ಲಿ. ಒಂದು ವಾರದ ತನಕ ಆರಾಮಾಗಿ ಯೂಸ್ ಮಾಡ್ಬೋದು. ಈಗ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ, ಇದರಲ್ಲಿ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತೀನಿ. ಇಷ್ಟು ಹಾಕ್ಕೊಳ್ತೀನಿ. ಇದಿಷ್ಟನ್ನು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಡ್ತೀನಿ. ಬರೀ ತೆಂಗಿನಕಾಯಿ ಅಂದರೆ ಆಗಲ್ಲ, ಈಗ ಸ್ವಲ್ಪ ತೆಂಗಿನಕಾಯಿದು ಬರ ಇರೋದ್ರಿಂದ. ಈಗ ಇದನ್ನೆಲ್ಲನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು.
ಡೈಲಿ ಬಳಸೋ ಅಂಥದ್ದನ್ನೆಲ್ಲ ನಾನು ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಈ ಕಡಲೆ ಬೀಜ ಆಗಲಿ ಮತ್ತು ಕೊಬ್ಬರಿ ಆಗಲಿ ಅದೆಲ್ಲ ಡೈಲಿ ಬೇಕಾಗುತ್ತಲ್ವ, ಹಂಗಾಗಿ ಬೇಗ ಕೆಲಸ ಆಗುತ್ತೆ ಅಂತೇಳ್ಬಿಟ್ಟು ಯಾವಾಗಾದರೂ ಫ್ರೀ ಇದ್ದಾಗ ಒಂದೇ ಸಲ ಈ ಕಡಲೆ ಬೀಜ ಆಗಲಿ 1 kg ಆಗೋಷ್ಟು ಹುರಿದ್ಬಿಟ್ಟು ಒಂದು ಡಬ್ಬದಲ್ಲಿ ಇಟ್ಕೊಳ್ತೀನಿ. ನನಗೆ ಒಂದು ತಿಂಗಳವರೆಗೂ ಆರಾಮಾಗಿ ಯೂಸ್ ಮಾಡಬೇಕು. ನಾವು ಅವಾಗ ಸಾಂಬಾರು ಮಾಡಬೇಕು, ಅವಾಗೇ ಕಡಲೆಕಾಯಿ ಸುಲ್ಕೊಂಡು ಕಡಲೆ ಬೀಜ ಹುರ್ಕೋಬೇಕಂದ್ರೆ ಆಗಲ್ಲ. ಹಂಗಾಗಿ ಒಂದು ಸ್ವಲ್ಪ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ರೆ ಅಡುಗೆ ಮಾಡೋದು ಪಟ ಪಟ ಅಂತ 10 ನಿಮಿಷಕ್ಕಾಗೋದು 5 ನಿಮಿಷಕ್ಕೆ ಮಾಡಿ ಹಾಕ್ಬೋದು ಆ ಥರ. ಈಗ ನೋಡಿ, ಖಾರನ ರುಬ್ಕೊ ಬಂದಿದ್ನಿ. ಕಡೆ ಖಾರ ಆಡಿಸೋ ಅಷ್ಟರಲ್ಲಿ ಬೆಂಡೆಕಾಯಿ ಸಹ ಚೆನ್ನಾಗಿ ಆಗಿದೆ. ಈ ಥರ ಹುರ್ಕೋಬೇಕು. ಈ ಥರ ಹುರ್ಕೊಂಡ್ರೆ ಮಾತ್ರ ಸಾಂಬಾರು ಟೇಸ್ಟು ಚೆನ್ನಾಗಿ ಬರುತ್ತೆ. ಇಲ್ಲಾಂದ್ರೆ ಸ್ವಲ್ಪ ಹಸಿ ಹಸಿ ಇತ್ತು ಅಂದರೆ ಬೆಂಡೆಕಾಯಿ ಲೋಳಿ ಲೋಳಿ ಥರ ಆಗುತ್ತೆ, ಸಾಂಬಾರು ಟೇಸ್ಟು ಚೆನ್ನಾಗಿರಲ್ಲ. ಹಾಗಾಗಿ ಬೆಂಡೆಕಾಯಿನ ಆದಷ್ಟು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಈಗ ಇದಾಗಿದೆ. ಇದನ್ನ ಸೈಡ್ಗೆ ಎತ್ತಿಟ್ಬಿಟ್ಟು ಈಗ ಸಾಂಬಾರಿಗೆ ಇಟ್ಕೊಳ್ಳೋಣ ಒಗ್ಗರಣೆ.
ಈಗ ಒಂದು ಪಾತ್ರೆಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಒಗ್ಗರಣೆನ. ಒಗ್ಗರಣೆ ಎಲ್ಲ ಫ್ರೈ ಆದಮೇಲೆ ಈಗ ರುಬ್ಬಿರೋ ಅಂಥ ಮಸಾಲೆ ಏನಿದೆಯೋ ಅದನ್ನ ಹಾಕ್ಕೋಬೇಕು. ಈಗಲೇ ಬೆಂಡೆಕಾಯಿ ಹಾಕೋದಕ್ಕೆ ಹೋಗಬಾರ್ದು. ಈಗ ರುಬ್ಬಿರೋ ಅಂಥ ಮಸಾಲೆ ಹಾಕ್ಬಿಟ್ಟು ನಮಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಟೊಮೊಟೊ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನ ಒಂದು 5 ನಿಮಿಷ ಕುದಿ ಹತ್ತಿಸ್ಕೋಬೇಕು. ಈಗಲೇ ಬೆಂಡೆಕಾಯಿ ಹಾಕೋದಕ್ಕೆ ಹೋಗಬಾರ್ದು, ಯಾಕಂದರೆ ಬೆಂಡೆಕಾಯಿ ಹುರಿದಿರೋದ್ರಿಂದ ಚೆನ್ನಾಗಿ ಈಗಲೇ ಬೆಂಡೆಕಾಯಿ ಹಾಕಿದರೆ ಕದ್ರಕೊಂಡು ಹೋಗುತ್ತೆ, ಬೆಂಡೆಕಾಯಿ ಸಾಂಬಾರಲ್ಲಿ ಸಿಗಲ್ಲ. ಹಂಗಾಗಿ ಈ ಟೊಮೊಟೊ ಈರುಳ್ಳಿ ಎಲ್ಲ ಹಸಿದೆ ಹಾಕ್ಕೊಂಡಿದ್ವಲ್ವ ಮಸಾಲೆಗೆ, ಅದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಒಂದು 5 ನಿಮಿಷ ಕುದಿಸ್ಕೋಬೇಕು ಅದನ್ನ. ಟೊಮೊಟೊ ಒಂದೇ ಒಂದು ಹಾಕಿದ್ದೀನಿ, ಹುಣಸೆಹಣ್ಣು ಹಾಕಿರೋದ್ರಿಂದ ಒಂದು ಟೊಮೊಟೊ ಆದರೆ ಸಾಕಾಗುತ್ತೆ ಸಾಂಬಾರಿಗೆ. ಯಾಕಂದರೆ ಮಿಕ್ಸಿಗೂ ಒಂದು ಹಾಕಿದ್ವಿ ಖಾರ ರುಬ್ಕೋಬೇಕಾದ್ರೆ. ಹಂಗಾಗಿ ನೋಡಿ ಸಾಂಬಾರು ಒಂದು 5 ನಿಮಿಷ ಚೆನ್ನಾಗಿ ಕುದಿ ಬಂದಿದೆ. ಈ ಟೈಮಲ್ಲಿ ಹುರಿದಿರೋ ಅಂಥ ಬೆಂಡೆಕಾಯಿನ ಹಾಕೋಬೇಕು. ಬೆಂಡೆಕಾಯಿ ಹಾಕ್ಬಿಟ್ಟು ಒಂದು 2ರಿಂದ 3 ನಿಮಿಷ ಕುದಿ ಹತ್ತಿಸ್ಕೊಂಡ್ರೆ ಸಾಕು. ಜಾಸ್ತಿ ಹೊತ್ತು ಕುದಿ ಹತ್ತಿಸಿದ್ರೂ ಮತ್ತೆ ಬೆಂಡೆಕಾಯಿ ಎಲ್ಲನ ಕದ್ರಕೊಳ್ಳೋ ಚಾನ್ಸ್ ಇರುತ್ತೆ. ಯಾಕಂದರೆ ಚೆನ್ನಾಗಿ ಹುರ್ಕೊಂಡಿದ್ವಲ್ವ, ಹಂಗಾಗಿ ಅಷ್ಟೇ. ಅದಕ್ಕೆ ಉಪ್ಪು ಖಾರ ಹತ್ತೋವರೆಗೂ ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು. ನೋಡಿ ಬೆಂಡೆಕಾಯಿ ಸಾಂಬಾರಾದರೆ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮನೆಗಾದರೆ ಒಂದೇ ಟೈಮ್ಗೆ ಖಾಲಿ ಮಾಡೋದಕ್ಕೆ ನೋಡಿದರು ಅಷ್ಟು ಚೆನ್ನಾಗಿ ಬಂದಿತ್ತು. ಮೊಸರಲ್ಲಿ ಯಾರಿಗೂ ಊಟ ಸೇರ್ತಾ ಇಲ್ಲ ಮಾಡೋದಕ್ಕೆ, ಅಂದರೆ ಸಾಂಬಾರು ಅಷ್ಟು ಚೆನ್ನಾಗಿ ಬಂದಿತ್ತು. ಹಂಗಾಗಿ ಬರೀ ಸಾಂಬಾರಲ್ಲೇ ಊಟ ಮಾಡಿದರು. ನಾನು ಮಾತ್ರ ಹಾಕ್ಕೊಂಡಿದ್ನಲ್ವ ಮೊಸರು, ಅದರಲ್ಲಿ ಊಟ ಮಾಡಿದೆ. ಮಹತ್ತೂ ಅವರಪ್ಪ ಸ್ವಲ್ಪನೂ ಮೊಸರಲ್ಲಿ ತಿಂದಿಲ್ಲ, ಬರೀ ಅನ್ನ ಸಾಂಬಾರು ಊಟ ಮಾಡಿದರು. ಮುದ್ದೆ ಇವತ್ತು ಮಾಡಿಲ್ಲ, ಬೆಳಿಗ್ಗೆದೇ ಮಾಡಿದ್ದಿತ್ತಲ್ವ ಅದನ್ನೇ ತೊಗೊಂಡಿದ್ನಿ. ನಮ್ಮ ಮನೆಯವ್ರು ಇವತ್ತು ಮೀಟಿಂಗ್ ಇತ್ತು, ಶುಕ್ರವಾರ ಅವ್ರಿಗೆ ಮೀಟಿಂಗ್ ಇರುತ್ತೆ. ಹಾಗಾಗಿ ನನಗೆ ಟೈಮ್ ಆಗಿದೆಯಮ್ಮ, ಮತ್ತು ಹೊಟ್ಟೆನೂ ಹಶ್ವಾಗಿಲ್ಲ, ನನಗೆ ಸ್ವಲ್ಪ ಅನ್ನ ಸಾಂಬಾರೇ ಕೊಡು, ನೈಟು ಮುದ್ದೆ ಮಾಡುವಂತೆ ಅಂತ ಹೇಳಿದರು. ಹಾಗಾಗಿ ಅವ್ರಿಗೆ ಅನ್ನ ಸಾಂಬಾರು ಇಟ್ಕೊಟ್ಟಿದ್ದೆ. ನಾನು ಊಟ ಮಾಡೋ ಅಷ್ಟರಲ್ಲಿ ಆವಾಗಲೇ 4 ಗಂಟೆ ಆಗಿತ್ತು. ನಂದು ಸ್ವಲ್ಪ ಲೇಟ್ ಆಯಿತು ಇವತ್ತು ಊಟ ಆಗೋಷ್ಟರಲ್ಲಿ. ಅವ್ರು ಊಟ ಮಾಡಿ ಹೋದ್ರು ನಮ್ಮ ಮನೆಯವರು. ಹಾಗಾಗಿ ಅವ್ರಿಗೆ ಬರೀ ಅನ್ನ ಸಾಂಬಾರು ಮಾತ್ರ ಕೊಟ್ಟಿದ್ದೆ.
ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಇವತ್ತು ನನ್ನ ಊಟ ಬಂದುಬಿಟ್ಟು ಮಧ್ಯಾಹ್ನದ್ದು ಒಂದು ಚಿಕ್ಕದೊಂದು ಮುದ್ದೆ, ಬೆಳಗ್ಗೆ ಮಾಡಿದ್ದೇ ಇತ್ತು. ನಮ್ಮ ಮನೆಯವ್ರಿಗೆ ಒಂದು ಮುದ್ದೆ ಮಾಡಿ ಇನ್ನೂ ಸ್ವಲ್ಪ ಹೆಚ್ಚಾಗಿತ್ತು. ಪಾತ್ರೆ ತಳ ಕೆರೆದಿರೋದೆಲ್ಲನ ನಮ್ಮ ಕಡೆ ತಳಕೇರು ಮುದ್ದೆ ಅಂತಲೂ ಕರಿತೀವಿ ಅದಕ್ಕೆ. ನಾನು ಯಾವುದು ವೇಸ್ಟ್ ಮಾಡಲ್ಲ, ಅದನ್ನೇ ಊಟ ಮಾಡ್ತಾಯಿದ್ದೀನಿ. ಒಂದು ಚಿಕ್ಕದ ಮುದ್ದೆ, ಸ್ವಲ್ಪ ಅನ್ನ, ಒಂದು ಸ್ವಲ್ಪ ಮಾವಿನ ಹಣ್ಣು, ಹಾಗೆ ಬೆಂಡೆಕಾಯಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಹಂಗಾಗಿ ಸೌತೆಕಾಯಿನೂ ತೊಗೊಂಡಿಲ್ಲ. ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು. ಮಹತ್ತು ನನ್ನ ಎದುರುಗಡೆ ಇದ್ದಾನೆ, ಅವನೇನೋ ಮಾತಾಡ್ತಾಯಿದ್ದ, ಹಂಗಾಗಿ ನಗಾಡ್ತಾಯಿದ್ದೆ. ಈಗ 4 ಗಂಟೆ ಆಯಿತು ಇವತ್ತು ಊಟ ಆಗೋಷ್ಟರಲ್ಲಿ. ಹಂಗಾಗಿ ನಾನು ನೈಟ್ ಇವತ್ತು ಊಟ ಏನೂ ಮಾಡಿಲ್ಲ. ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಈಗ ಪ್ರತೀಕನ್ ಸಹ ಮಲಗಿಸಿದ್ದೀನಿ. ಟೈಮ್ ಆಗಲೇ ಒಂದು 5:30 ಆಗಿತ್ತು. ಮಳೆ ಮೋಡಾಗಿತ್ತು, ಹಂಗಾಗಿ ಸ್ವಲ್ಪ ಕತ್ಲು ಕತ್ಲೆ ಥರ ಕಾಣಿಸ್ತಾ ಇದೆ. ಬಟ್ಟೆ ಮಧ್ಯಾಹ್ನ ನೆನೆಸಿದ್ದೆ ಒಂದು 3 ಗಂಟೆ ಹಂಗೆ. ಈಗ ಎಲ್ಲ ವಾಶ್ ಮಾಡಿ ಒಣಗಾಕ್ತೆ. ಕೈಯಲ್ಲಿ ವಾಶ್ ಮಾಡಿರೋವು ಮಿಷನ್ಗೂ ಹಾಕಿದ್ದೀನಿ. ತುಂಬ ಗಾಳಿ, ಒಂದು ಬಟ್ಟೆ ಹಾಕಿದ ತಕ್ಷಣ ಹಿಂದೆಯೇ ಕ್ಲಿಪ್ಪುಗಳು ಹಾಕ್ಬೇಕಿಲ್ಲ ಅಂದರೆ ಬಿದ್ದುಬಿಡ್ತಾವೆ ಕೆಳಗಡೆ. ಇವೆಲ್ಲ ಕೈಯಲ್ಲಿ ವಾಶ್ ಮಾಡಿ ಒಣಗಾಕ್ತೆ. ಸದ್ಯ ಇನ್ನೂ ಪ್ರತೀಕ್ ಎದ್ದಿಲ್ಲ, ಮಲ್ಕೊಂಡಿದ್ದಾನೆ. ಮಹತ್ತು ಇಲ್ಲ, ಟ್ಯೂಷನ್ಗೆ ಹೋಗಿದ್ದಾನೆ. ನಮ್ಮ ಮನೆಯವರು ಇಲ್ಲ, ಅವ್ರಿಗೆ ಶುಕ್ರವಾರ ಮೀಟಿಂಗ್ ಇರುತ್ತೆ, ಹಂಗಾಗಿ ಅವರು ಮಧ್ಯಾಹ್ನನೇ ಹೋಗ್ಬಿಡ್ತಾರೆ ಆಫೀಸ್ಗೆ. ಬರೋದು ನೈಟ್ ಲೇಟ್ ಆಗುತ್ತೆ. ಈಗ ಬಟ್ಟೆ ಎಲ್ಲ ವಾಶ್ ಮಾಡಿ ಬಂದಮೇಲೆ ನಾನು ನೀರು ಎಷ್ಟು ಕುಡಿತೀನಿ ಒಂದು ದಿನಕ್ಕೆ ಅಂದರೆ ಒಂದು 3ರಿಂದ 4 ಲೀಟ್ರ್ ಆಗೋಷ್ಟು ನೀರನ್ನ ಕುಡಿತೀನಿ. ನಾನು ಒಂದು ಸಲಿಗೆ ಒಂದು ಅರ್ಧ ಲೀಟ್ರ್ ಆಗೋಷ್ಟು ಕುಡಿತೀನಿ. ಯಾಕಂದರೆ ಮರಿತೀನಿ ಬೇಗ ಅಂತೇಳ್ಬಿಟ್ಟು ಒಂದು ಅರ್ಧ ಲೀಟ್ರೇ ತೊಗೊಂಡು ಒಂದು ಸ್ವಲ್ಪ ಹೊತ್ತು ಒಂದೆರಡು ನಿಮಿಷದ ತನಕ ನೀರು ಕುಡಿದು ಖಾಲಿ ಮಾಡ್ತೀನಿ, ಹಂಗೆ ಬಿಡಲ್ಲ. ಇವಾಗ ಕುಡ್ದಿರೋ ನೀರು ಮತ್ತೆ ನಾನು ನೀರು ಕುಡಿಬೇಕಂದ್ರೆ 1 ಅವರ್ ಮೇಲೆ ಆಗುತ್ತೆ. ಹಂಗಾಗಿ ಮರಿತೀನಿ ಅಂತೇಳ್ಬಿಟ್ಟು ನಾನು ನೀರು ಕುಡಿಬೇಕಾದ್ರೇ ಅರ್ಧ ಲೀಟ್ರು ಫುಲ್ ತೊಗೊಂಡ್ಬಿಟ್ಟು ಕುತ್ಕೊಳ್ತೀನಿ. ಒಂದೊಂದು 2 ನಿಮಿಷ ಆಗುತ್ತೆ ಅರ್ಧ ಲೀಟ್ರು ಕುಡಿಯೋ ಅಷ್ಟೊತ್ತಿಗೆ. ಸ್ವಲ್ಪ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಕುಡಿತೀನಿ. ಈಗ ಇನ್ನೂ ಪ್ರತೀಕ್ ಎದ್ದಿಲ್ಲ, ನೋಡ್ತಾ ಇದ್ದೀನಿ ಅವನು ಎದ್ದಿದ್ದಾನೋ ಮಲಗಿದಾನ ಅಂತೇಳಿ. ಮಲ್ಕೊಂಡಿದ್ದ, ಹಂಗಾಗಿ ಅವನು ಎದ್ದೇಳೋ ಅಷ್ಟರಲ್ಲಿ ದೇವ್ರ ಪೂಜೆ ಆದರೂ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಮಿಷನ್ಗೆ ಸ್ವಲ್ಪ ಬಟ್ಟೆ ಸಹ ಹಾಕಿದ್ದೆ. ನಾನು ಬಟ್ಟೆ ಹಾಕಿ ಆವಾಗಲೇ ತುಂಬ ಹೊತ್ತಾಯಿತು. ನಾನು ಬಟ್ಟೆ ಕೈಯಲ್ಲಿ ವಾಶ್ ಮಾಡೋವೆಲ್ಲ ವಾಶ್ ಮಾಡಿ ಒಣಗಾಕಿ ಮತ್ತು ಕಸ ಎಲ್ಲ ಒಡೆದು ಆದ್ರೂ ಇನ್ನೂ ಮಿಷನ್ ಬಟ್ಟೆ ಆಗಿಲ್ಲ. ನಾನು ಅದಕ್ಕೆ ಜಾಸ್ತಿ ಕೈಯಲ್ಲಿ ವಾಶ್ ಮಾಡೋದು. ಈ ಮಿಷನ್ ನೋಡ್ತಾ ಕುತ್ಕೊಂಡ್ರೆ ನೋಡೋ ಅಷ್ಟರಲ್ಲಿ ಬಟ್ಟೆನೇ ಒಗ್ದಾಕ್ಬೋದು ಅಂತೇಳ್ಬಿಟ್ಟು ನಾನು ನೆನೆಸ್ಬಿಟ್ಟು ಒಂದು 5-10 ನಿಮಿಷಕ್ಕೆಲ್ಲನ ಫಾಸ್ಟಾಗಿ ವಾಶ್ ಮಾಡಿ ಹಾಕ್ಬಿಡ್ತೀನಿ. ಈಗ ಕಸ ಎಲ್ಲ ಒಡೆದ್ಬಿಟ್ಟು ಪ್ರತೀಕಿನ್ನೂ ಮಲ್ಕೊಂಡಿದ್ದ, ಮುಖ ತೊಳ್ಕೊಂಡು ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಪ್ರತೀಕ್ ಮಲ್ಕೊಂಡಿರೋದಕ್ಕೆ ನಾನು ಸ್ವಲ್ಪ ಆರಾಮಾಗಿ ಪೂಜೆ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ದೀಪ ಹಚ್ಚೋದಕ್ಕೆ ತುಂಬ ಕಷ್ಟ ಆಗುತ್ತೆ ಪ್ರತೀಕ್ನ ಹತ್ರ. ನಾನು ಒಂದೊಂದು ಟೈಮ್ ಆದರೆ ಸಂಜೆ ಟೈಮ್ ಪೂಜೆನೇ ಮಾಡೋದಕ್ಕೆ ಹೋಗಲ್ಲ, ಅವನ ಹತ್ರ ಆಗಲ್ಲ ಪೂಜೆ ಮಾಡೋದಕ್ಕೆ. ದೇವ್ರ ಮನೆಗೆ ಬಂದು ಎಲ್ಲ ಎಳ್ದಾಕ್ಬಿಡ್ತಾನೆ ದೀಪಗಳು ಎಲ್ಲನ. ಹಂಗಾಗಿ ನಾನು ಒಂದೊಂದು ದಿನ ಪೂಜೆನೇ ಮಾಡೋದಕ್ಕೆ ಹೋಗಲ್ಲ. ಬೆಳಿಗ್ಗೆನೇ ನಮ್ಮ ಮನೆಗೆ ಪೂಜೆ ಆಗುತ್ತೆ, ಹಂಗಾಗಿ ಒಂದೊಂದು ದಿನ ಸಂಜೆ ಟೈಮ್ ಮಾಡೋದಕ್ಕೆ ಹೋಗಲ್ಲ. ನಮ್ಮ ಮನೆಯವರು ಮತ್ತು ಮಹತ್ ಯಾರಾದರೂ ಇದ್ದರೆ ಮಾತ್ರ ಮಾಡ್ತೀನಿ ಅಷ್ಟೇ, ಇಲ್ಲಾಂದರೆ ಅವ್ನು ಮಲಗಿಸಿ ಇಲ್ಲಾಂದರೆ ಕಟ್ಟೆ ಹಾಕ್ಬಿಟ್ಟು ಮಾಡ್ತೀನಿ. ಈ ಬುಧವಾರ ಭಾನುವಾರ ಆ ಥರ ಸಂಜೆ ಟೈಮ್ ಪೂಜೆ ಏನು ಮಾಡೋಕ್ಕೋಗಲ್ಲ.
ಈಗ ಶುಕ್ರವಾರ ದೀಪ ಹಚ್ಚಿ, ಊದ್ಗಡ್ಡೆ ಹಚ್ಚಿ, ಧೂಪ ಹಚ್ಚಿ ಒಂದು 5 ನಿಮಿಷ, ಶುಕ್ರವಾರ ಆಗಿರೋದ್ರಿಂದ ಲಕ್ಷ್ಮೀ ಶ್ಲೋಕ ಹೇಳ್ಬಿಟ್ಟು, ಈಗ ಬೆಳಗ್ಗೆಯಿಂದ ಸುಸ್ತಾಗಿತ್ತು, ಹಾಗಾಗಿ ಒಂದು ಅರ್ಧ ಗ್ಲಾಸ್ ಕಾಫಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಾಡ್ಕೊಳ್ತಾಯಿದ್ದೀನಿ. ನಾನು ಈ ರೀತಿ ಮಾಡ್ಕೊಳ್ತೀನಿ ನೋಡಿ ಕಾಫಿ. ಒಂದು ಅರ್ಧ ಗ್ಲಾಸ್ಗಿನ್ನ ಸ್ವಲ್ಪ ಹಾಲು ಕಡಿಮೆ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ, ಒಂದು ಅರ್ಧ ಗ್ಲಾಸು ಹಾಲು ನೀರು ಸೇರಿಬಿಟ್ಟು ಅರ್ಧ ಗ್ಲಾಸು, ಅದಕ್ಕೆ ಒಂದು ಚೂರೇ ಸಕ್ಕರೆ ನೋಡಿ. ಒಂದು ಗ್ಲಾಸ್ಗೆ ನಾನು ಇಷ್ಟೇ ಸಕ್ಕರೆ ಹಾಕ್ಕೊಳ್ಳೋದು. ಅರ್ಧ ಗ್ಲಾಸ್ ಕಾಫಿಗೆ ಇಷ್ಟು ಸಕ್ಕರೆನ ಹಾಕ್ಕೊಳ್ತೀನಿ. ಹಾಲೂ ಅಷ್ಟೇ ನಾನು ಕಾಯಿಸ್ಬಿಟ್ಟು ಕೆನೆ ತೆಗೆದು ಯೂಸ್ ಮಾಡೋದು. ಹಾಗೆ ಡೈರೆಕ್ಟು ಪಾಕೆಟ್ನ ಕಟ್ ಮಾಡಿ ಯೂಸ್ ಮಾಡಲ್ಲ, ಫ್ಯಾಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಹಾಲನ್ನ ಕಾಯಿಸಿ ಕೆನೆ ತೆಗೆದು ಆಮೇಲೆ ನಾನು ಕಾಫಿ ಟೀನ ಮಾಡ್ಕೊಳ್ತೀನಿ. ಈಗ ಹಾಲು ಕಾದ್ಮೇಲೆ ನಾನು ಕಾಫಿ ಪೌಡ್ರು ಬಂದುಬಿಟ್ಟು ಬ್ರೂ ಗ್ರೀನ್ ಲೇಬಲ್ ಬರುತ್ತಲ್ವ, ಅದನ್ನು ಯೂಸ್ ಮಾಡೋದು. ಇನ್ಸ್ಟೆಂಟು ನಾವು ಕುಡಿಯೋದಿಲ್ಲ. ತುಂಬ ಚೆನ್ನಾಗಿರುತ್ತೆ ಪಾಕೆಟ್ ಹಾಲ್ಗೆಲ್ಲನ ಬ್ರೂ ಗ್ರೀನ್ ಲೇಬಲ್ಲು ಚೆನ್ನಾಗಿರುತ್ತೆ ಕಾಫಿ ಪೌಡ್ರು. ಈಗ ಕಾಫಿ ಪೌಡ್ರ್ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಸೋಸ್ಕೊಳ್ತಾ ಇದ್ದೀನಿ ನೋಡಿ. ನಮ್ಮನೆಯಲ್ಲಿ ನಾವು ಕಾಫಿ ಟೀಗೆ ಸಕ್ಕರೆನ ಸ್ವಲ್ಪ ಕಡಿಮೆನೇ ಬಳಸೋದು, ಬೆಲ್ಲ ಆಗಲಿ ಸಕ್ಕರೆನೇ ಆಗಲಿ ಕಡಿಮೆನೇ ಬಳಸೋದು. ಹಂಗಂತ ನಮಗೇನು ಶುಗರ್ ಇಲ್ಲ. ಯಾರೋ ಕೇಳಿದರು ನಮ್ಮ ಮನೆಯವ್ರನ್ನ ಶುಗರ್ಗಿನ ಐತೇನೋ ಅಂತ. ಶುಗರ್ ಇಲ್ಲ ಆದರೆ ಅದು ಕೆಟ್ಟದ್ದು ಅಂದರೆ ಅದನ್ನ ಜಾಸ್ತಿ ಬಳಸಬಾರ್ದು, ಹಂಗಂತ ಬಿಡೋದಕ್ಕೂ ಆಗಲ್ಲ ಅಂತೇಳ್ಬಿಟ್ಟು ನಾವು ಲೈಟಾಗಿ ಹಾಕ್ಕೊಳ್ತೀವಿ ಅಷ್ಟೇ. ನಮಗೇನು ಯಾರಿಗೂ ಶುಗರ್ ಇಲ್ಲ. ಈಗ ನಾನು ಅರ್ಧ ಗ್ಲಾಸು ಕಾಫಿ ಸೋಸ್ಕೊಂಡು ಕುಡಿತಾ ಇದ್ದೆ. ಅಷ್ಟರಲ್ಲಿ ಮಹತ್ ಬಂದ. ಅವನು ಇರಲಿಲ್ಲ ನಂಗೆ ಕಾಫಿ ಮಾಡಬೇಕಾದ್ರೆ, ಇಲ್ಲಾಂದ್ರೆ ಅವನಿಗೂ ಹಾಲು ಕಾಯಿಸ್ತಾ ಇದ್ದೆ. ಟ್ಯೂಷನ್ಗೆ ಹೋಗಿದ್ದ. ಈಗ ನಾನು ಕಾಫಿ ಕುಡಿತಾ ಇರಬೇಕಾದ್ರೆ ಬಂದ. ಮಹತ್ತೂ ಬಂದ, ಮತ್ತು ಪ್ರತೀಕೂ ಎದ್ದು ನಿಂತಿದ್ದ ನೋಡಿ, ನೋಡ್ತಾ ಇನ್ನೂ ನಿದ್ದೆಗಣ್ಣಲ್ಲಿದ್ದಾನೆ ಪ್ರತೀಕು. ಮಹತ್ತು ಅರ್ತು ಡ್ರಾ ಮಾಡ್ಕೊಬಂದಿದ್ದಾನೆ ಅವ್ರ tuition ಮ್ಯಾಮ್ದು help ತೊಗೊಂಡು.
This is Earth.
ಈಗ ಅದನ್ನ ನನಗೆ ಹೇಳ್ತಾ ಇದ್ದ, ಅವನೇ ಹೇಳ್ತಾ ಇದ್ದಾನೆ ನೋಡಿ.
There are five oceans. Our key one is Paisa.
ಇಲ್ಲಿಗೆ ಎಂಡ್ ಮಾಡಿದೆ Friends ಇವತ್ತಿನ ವೀಡಿಯೋ. ನೈಟು ನಾನು ಏನು ಊಟ ಮಾಡಿಲ್ಲ, ಹಂಗಾಗಿ ಯಾವುದೂ ವೀಡಿಯೋ ಮಾಡಿರಲಿಲ್ಲ.
And there are the continents name are North America, South America, Europe, Africa and Asia and Australia.
4 ಗಂಟೆಗೆ ಊಟ ಮಾಡಿರೋದ್ರಿಂದ ನಾನು ನೈಟ್ ಊಟ ಏನೂ ತೊಗೊಂಡಿರಲಿಲ್ಲ. ಒಂದು ಅರ್ಧ ಸೌತೆಕಾಯಿನ ತೊಗೊಂಡಿದ್ದೆ. ಹಂಗಾಗಿ ಅದು ಇನ್ನೇನು ವೀಡಿಯೋ ಮಾಡೋದಂತ ಹೇಳಲಿಲ್ಲ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
This white part is which means this is Antarctica, where many snow will be.
ಹಾಗೆ ವಿಡಿಯೋ ನೋಡಬೇಕಾದ್ರೆ please please like ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನನಗೆ ತುಂಬಾ ಹೆಲ್ಪ್ ಆಗುತ್ತೆ video viral ಆಗೋದಕ್ಕೆ. ಹಂಗಾಗಿ ಹೇಳ್ತಾ ಇದ್ದೀನಿ ಮತ್ತು ಕೇಳ್ಕೊಳ್ತಾ ಇದ್ದೀನಿ, ವಿಡಿಯೋನ like ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ share ಮಾಡಿ, ಆದಷ್ಟು ಸ್ವಲ್ಪ ಶೇರ್ ಮಾಡಿ, ವಿಡಿಯೋ ವೈರಲ್ ಆಗುತ್ತೆ.
Thank you. I only drawn this with the free hands.
ಧನ್ಯವಾದಗಳು.